ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ನಿನ್ನೆಯ ವಿಡಿಯೋದಲ್ಲಿ ಒಂದು ಉಪ್ಪಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು ಅನ್ನೋದನ್ನು ವಿಡಿಯೋ ಶೇರ್ ಮಾಡಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ದೀಪವನ್ನು ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ನಾನು ಪ್ರತಿ ದಿವಸನೂ ಸಹ ಹಚ್ಚಬಹುದು ಈ ಒಂದು ದೀಪವನ್ನು. ಪ್ರತಿದಿನ ಹಚ್ಚುವಂಥವರು ವಾರದಲ್ಲಿ ಒಂದು ಸಾರಿ ವಿಸರ್ಜನೆಯನ್ನು ಮಾಡಿ, ಇನ್ನು ಶುಕ್ರವಾರ ಮಂಗಳವಾರ ಹಚ್ಚುವಂಥವರು ಶನಿವಾರ ಮತ್ತು ಬುಧವಾರದ ದಿವಸ ವಿಸರ್ಜನೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ನಾವು ಫಸ್ಟು ಈ ಒಂದು ದೀಪಕ್ಕೆ ನಾವು ಏನು ಬತ್ತಿಯನ್ನು ಹೂವನ್ನು ಎಲ್ಲನೂ ಸಹ ಮುಡಿಸಿರ್ತೀವಿ ನೋಡಿ, ಅದನ್ನೆಲ್ಲನೂ ಸಹ ತೆಗಿಬೇಕು. ಒಂದು ಸಾರಿ ಉಪಯೋಗಿಸಿರುವಂಥ ಬತ್ತಿಯನ್ನು ಮತ್ತೆ ಉಪಯೋಗಿಸೋದು ಬೇಡ, ಅದನ್ನೆಲ್ಲನೂ ಸಹ ತೆಗಿಬೇಕು. ಫಸ್ಟು ಎಲ್ಲನೂ ಒಂದು ಹೂವನ್ನು ಎಲ್ಲನೂ ಸಹ ತೆಗೆದುಬಿಟ್ಟು ನಾವು ಅದನ್ನು ಆ ಒಂದು ಹೂವನ್ನು ಒಂದು ಗಿಡದ ಬುಡಕ್ಕೆ ಹಾಕಿ, ಯಾರು ತುಳಿಯದೇ ಇರುವಂಥ ಜಾಗ, ನಾವು ಡೈಲಿ ಒಂದು ದೇವರ ಮನೆಯಲ್ಲಿರುವಂಥ ಹೂವನ್ನು ಹೇಗೆ ಹಾಕ್ತೀವಿ ನೋಡಿ, ಆ ರೀತಿಯಾಗಿ ಹೂವನ್ನು ಹಾಕಿ, ಅದೇ ರೀತಿಯಾಗಿ ಉಪ್ಪನ್ನು ನಾವು ಗಿಡದ ಬುಡಕ್ಕೂ ಸಹ ಹಾಕ್ಬೋದು, ಯಾರು ತುಳಿಯದೇ ಇರುವಂಥ ಜಾಗ ಅಂತ. ಒಂದೊಂದು ವೇಳೆ ಏನಾದರೂ ಗಿಡದ ಬುಡಕ್ಕೆ ನಾವು ಹಾಕಿದರೆ ಏನಾಗುತ್ತೆ ಅಂದರೆ, ನಾವು ಈ ಒಂದು ಉಪ್ಪು ಅನ್ನೋಂಥದ್ದು ಒಂದು ನೆಗೆಟಿವ್ ಎನರ್ಜಿಯನ್ನೆಲ್ಲನೂ ಸಹ ಅಟ್ರ್ಯಾಕ್ಟ್ ಮಾಡುವುದರಿಂದ, ಆ ಒಂದು ನೆಗೆಟಿವ್ ಎನರ್ಜಿ ಇರುವುದರಿಂದ ಆ ಒಂದು ಉಪ್ಪಿನಲ್ಲಿ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಸಹ ಒಂದು ಅಟ್ರ್ಯಾಕ್ಟ್ ಮಾಡಿರುತ್ತೆ. ಹಾಗಾಗಿಬಿಟ್ಟು ನಾವು ಅದನ್ನು ಒಂದು ಗಿಡದ ಬುಡಕ್ಕೆ ಹಾಕಿದಾಗ ಆ ಒಂದು ಗಿಡ ಒಣಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿಬಿಟ್ಟು ಒಂದು ಗಿಡದ ಬುಡಕ್ಕೆ ಹಾಕೋದಕ್ಕಿಂತ ನಾವು ಉಪ್ಪನ್ನು ಚೆನ್ನಾಗಿ ಕರಗಿಸಿ ನೀರಿನಲ್ಲಿ ಶಿಂಕಿಗೆ ಹಾಕೋದು ಉತ್ತಮ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನಾವು ಉಪ್ಪನ್ನು ಕರಗಿಸಿ ಹಾಕಿದರೆ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಸಹ ಕಡಿಮೆ ಆಗಿ ಒಂದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಆ ಸಮಯ ಒಂದು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆದಾಗ ಒಂದು ಉಪ್ಪಿನ ದೀಪವನ್ನು ಹಚ್ಚಿ ನಾವು ಈ ರೀತಿಯಲ್ಲಿ ನೀರಲ್ಲಿ ಕರಗಿಸಿ ನಾವು ಬಿಡ್ತಾ ಬಂದಾಗ ನಮ್ಮ ಒಂದು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಕಡಿಮೆ ಆಗಿ ನಮಗೆ ಒಂದು ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಆಮೇಲೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಒಂದು ಕಡಿಮೆ ಆಗ್ತಾ ಬರುತ್ತೆ ಅಂತ ಹೇಳ್ಬೋದು. ಒಂದು ಲಕ್ಷ್ಮಿಗೆ ತುಂಬಾ ಇಷ್ಟ ಆಗಿರುವಂಥ ದೀಪ ಇದು. ಹಾಗಾಗಿಬಿಟ್ಟು ಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಈ ರೀತಿ ಮಾಡಿದರೆ ಉಪ್ಪಿನ ದೀಪ ಹಚ್ಚುವುದರಿಂದ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ಅಂತ ನಾನು ನಿನ್ನೆಯ ವಿಡಿಯೋದಲ್ಲಿ ಹೇಳಿದ್ದೆ. ಒಂದೊಂದು ಸಾರಿ ನೋಡಿ, ಈಗ ಉಪ್ಪನ್ನೆಲ್ಲನೂ ಸಹ ಈ ರೀತಿಯಾಗಿ ಪಾತ್ರೆ ಒಳಗಡೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಉಪ್ಪನ್ನು ಚೆಲ್ಲೋದಕ್ಕೆ ಹೋಗಬಾರ್ದು. ಉಪ್ಪು ಚೆಲ್ಲಿದರೆ ಒಂದು ಮನೆಯಲ್ಲಿ ಸಾಲ ಒಂದು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿಬಿಟ್ಟು ಉಪ್ಪನ್ನು ಚೆಲ್ಲಬಾರ್ದು. ಆ ಒಂದು ಬಟ್ಲಲ್ಲಿರುವಂತಹ ಉಪ್ಪನ್ನು ಪೂರ್ತಿಯಾಗಿ ಒಂದು ಸ್ವಲ್ಪನೂ ಸಹ ಮಿಕ್ಕಿರುತ್ತೆ ನೋಡಿ, ಅದನ್ನೆಲ್ಲ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಂಡು ಈ ರೀತಿಯಲ್ಲಿ ಪಾತ್ರೆ ಒಳಗಡೆ ಹಾಕಬೇಕು. ಈ ರೀತಿ ಒಂದು ಪಾತ್ರೆ ಒಳಗಡೆ ಹಾಕಿಬಿಟ್ಟು ಅದನ್ನು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಹಾಗೆ ಬಿಟ್ಟು ಕೈ ಆಡಿಸ್ತಾ ಇರಬೇಕು. ಕೈ ಆಡಿಸಿದ ಹಾಗೆ ನಾವು ಅದು ಒಂದು ಕರಗ್ತಾ ಬರುತ್ತೆ ಉಪ್ಪು. ಅದು ಕರಗಿದಷ್ಟು ಸಹ ಪೂರ್ತಿಯಾಗಿ ಕರಗಿದ ಮೇಲೆ ನಾವು ಒಂದು ಶಿಂಕನ್ನು ಚೆನ್ನಾಗಿ ತೊಳೆದು, ಶಿಂಕು ಅಥವಾ ವಾಶ್ ಬೇಷನು ಏನೇ ಆಗಿರ್ಬೋದು, ಅದಕ್ಕೆ ತೊಳೆದ್ಬಿಟ್ಟು ನಾವು ಹಾಕಿ ಚೆನ್ನಾಗಿ ನೀರನ್ನು ಬಿಡಬೇಕು. ಈ ರೀತಿ ಬಿಟ್ಟರೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಈ ಒಂದು ಉಪ್ಪಿನ ದೀಪವನ್ನು ಹಚ್ಚಿದರೆ ನಾವು ನಮ್ಮ ಮನೆಯ ಒಂದು ಅಭಿವೃದ್ಧಿಗೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಕೆಲವರು ಭಾವಿಸಿರ್ತಾರೆ ಉಪ್ಪಿನ ದೀಪವನ್ನು ಮನೆಯಲ್ಲಿ ಹಚ್ಚಬಾರ್ದು, ಅದರಿಂದ ಕಷ್ಟಗಳು ಬರುತ್ತೆ ಅಂತ. ಖಂಡಿತ ಇಲ್ಲ, ಉಪ್ಪಿನ ದೀಪವನ್ನು ಹಚ್ಚುವುದರಿಂದ ಕಷ್ಟಗಳು ಬರೋದಿಲ್ಲ. ನೀವು ಸಹ ಹಚ್ಚಿ ನೋಡಿ ಅಂತ ನಾನು ನಿನ್ನೆಯ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಅದನ್ನು ಉಪ್ಪನ್ನು ವಿಸರ್ಜನೆಯನ್ನು ಮಾಡುವುದನ್ನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಆ ಉಪ್ಪನ್ನು ಎಲ್ಲನೂ ಸಹ ಚೆನ್ನಾಗಿ ಕೈ ಆಡಿಸಿದರೆ ಅದು ಕರಗುತ್ತೆ. ಅದು ಯಾವ ರೀತಿ ಉಪ್ಪು ಕರಗುತ್ತೋ ಆ ರೀತಿಯಲ್ಲಿ ನಮ್ಮ ಒಂದು ಕಷ್ಟಗಳು ಕಡಿಮೆ ಆಗ್ತವೆ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುತ್ತೆ. ಏನಾದರೂ ಸಾಲದ ಸಮಸ್ಯೆ ಇದ್ದರೆ ಅದು ಸಹ ನಿವಾರಣೆ ಆಗುತ್ತೆ ಈ ಒಂದು ದೀಪವನ್ನು, ಉಪ್ಪಿನ ದೀಪವನ್ನು ಹಚ್ಚುವುದರಿಂದ ಅಂತ ಹೇಳ್ಬೋದು. ನೋಡಿ, ಎಲ್ಲ ಕರಗಿದೆ. ಇದನ್ನು ನಾನು ವಾಶ್ ಬೇಷನ್ಗೆ ಹಾಕ್ತೀನಿ. ನಾನು ಶಿಂಕಲ್ಲಾದರೂ ಹಾಕಿ, ವಾಶ್ ಬೇಷನಲ್ಲಾದರೂ ಹಾಕಿ, ಒಟ್ಟು ಚೆನ್ನಾಗಿ ಎಲ್ಲ ನೀರಲ್ಲಿ ಕರಗಿಸ್ಬಿಟ್ಟು ಹಾಕಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ, ಅದನ್ನು ಅಷ್ಟೇ ನೀರನ್ನು ಹಾಕಿ ಪೂರ್ತಿಯಾಗಿ ನೀರು ಹಾಕಿಬಿಡಿ. ಈ ರೀತಿ ಹಾಕುವುದರಿಂದ ಯಾವುದೇ ರೀತಿಯಾದಂತಹ ತೊಂದರೆ ಅಂತೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ನಾವು ಕೆಲವೊಬ್ಬರು ಹೇಳ್ತಾರೆ ಉಪ್ಪನ್ನು ಅಷ್ಟೊಂದು ಉಪ್ಪನ್ನು ನೀರಲ್ಲಿ ಕರಗಿಸಿ ಹಾಕಬಾರ್ದು, ಇದರಿಂದ ಪ್ರಾಬ್ಲಮ್ ಪ್ರಾಬ್ಲಮ್ಸ್ ಆಗುತ್ತೆ, ತೊಂದರೆ ಆಗುತ್ತೆ ಅಂತಾರೆ. ಏನೂ ಆಗೋದಿಲ್ಲ, ಖಂಡಿತವಾಗಿಯೂ ಏನೂ ಆಗೋದಿಲ್ಲ. ಒಂದು ಸಾರಿ ನೀವು ಟ್ರೈ ಮಾಡಿ ಉಪ್ಪಿನ ದೀಪವನ್ನು ಹಚ್ಚಿ ನಿಮ್ಮ ಒಂದು ಒಳ್ಳೆತನ ಕಂಡುಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.